ಕರ್ನಾಟಕದ ಹೆಮ್ಮೆಯ 100 ವರ್ಷ ಸಾರ್ವಜನಿಕ ಸೇವೆಯಲ್ಲಿ ನಿರತ ರಾಷ್ಟ್ರೀಕೃತ ಪರಿವರ್ತಿತ ಬ್ಯಾಂಕ್ ಕರ್ನಾಟಕ ಬ್ಯಾಂಕ್ ಸಿಎಸ್ಆರ್ ಅನುದಾನ ನಿಧಿಯಡಿ 30 ಲಕ್ಷದ ಬಸ್ ದೇಣಿಗೆ ಕೊಟ್ಟಿದ್ದಾರೆ. ಕಳೆದ ಹಲವಾರು ವರ್ಷಗಳಿಂದ ಕರ್ನಾಟಕ ಬ್ಯಾಂಕ್ನ ಅಗ್ರ ಗ್ರಾಹಕರಾದ ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭಾಕ್ಕೆ ಮಕ್ಕಳಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಬಸ್ ಅನ್ನ ಉಡುಗೊರೆಯಾಗಿ ನೀಡಿದರು. ಹೊಸ ಬಸ್ ಅನ್ನ ಕರ್ನಾಟಕ ಬ್ಯಾಂಕ್ನ ವ್ಯವಸ್ಥಾಪಕ ನಿರ್ದೇಶಕರು, ಸಂಸ್ಥೆ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರಿಗೆ ಹಸ್ತಾಂತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಮಹಾಪೌರರು, ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭಾ ಆಡಳಿತ ಮಂಡಳಿ ಸತತ ಪ್ರಯತ್ನ ಹಾಗೂ ಕೋರಿಕೆ ಮೇರೆಗೆ ಸಂಸ್ಥೆಗೆ ಬಸ್ ಉಡುಗೊರೆಯಾಗಿ ಬರಲು ಕಾರಣವಾಗಿದೆ. ಹಲವಾರು ಶಾಲೆಗಳಿಗೆ ಈ ಬಸ್ ವ್ಯವಸ್ಥೆ ತುಂಬಾ ಅನುಕೂಲಕರವಾಗಲಿದೆ. ಕರ್ನಾಟಕ ಬ್ಯಾಂಕ್ ಜೊತೆ ಒಳ್ಳೆ ಬಾಂಧವ್ಯ ಹೊಂದಿದ ಕಾರಣ ಸಿಎಸ್ಆರ್ ಅನುದಾನದಡಿ ಮಕ್ಕಳಿಗೆ ವಿಶೇಷ ಉಡುಗೊರೆ ಈ ವಾಹನವಾಗಿದ್ದು, ಅದಕ್ಕಾಗಿ ಕರ್ನಾಟಕ ಬ್ಯಾಂಕ್ಗೆ ಅಭಿನಂದಿಸಿ ಶುಭ ಕೋರಿದರು.